ಹಲೋ, ನಮಸ್ತೆ. ನಾನು ನಿಮ್ಮ Yashu Naveen. Yashu's joyful memories ಚಾನೆಲ್ಗೆ ಸ್ವಾಗತ. ನಾನು ಈವರೆಗೆ ತುಂಬ ವೀಡಿಯೋಗಳನ್ನು ಮಾಡಿ ಹಾಕಿದ್ದೇನೆ, ಆದರೆ ನಾನು ಯಾವತ್ತೂ ವಾಯ್ಸ್ ಕೊಡೋದು ಟ್ರೈ ಮಾಡಲಿಲ್ಲ. ಇವತ್ತು ಫಸ್ಟ್ ಟೈಮ್ ವಾಯ್ಸ್ ಕೊಡೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗಳು ಮಾರ್ಬಲ್ ಕೇಕನ್ನು ಟ್ರೈ ಮಾಡೋಕ್ಕೆ ಹೋಗಿ ಏನಾಯಿತು ಅಂತ ಈ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ನನ್ನ ಮಗಳು ಒಂದು ಕಪ್ ಬಟರ್, ಎರಡು ಕಪ್ ಮೈದಾ, ಎರಡು ಕಪ್ ಸಕ್ಕರೆ, ಅರ್ಧ ಕಪ್ ಕೋಕೋ ಪೌಡರ್, ಒಂದು ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಮತ್ತೊಂದು ಸ್ವಲ್ಪ ಉಪ್ಪು ಇಷ್ಟನ್ನು ತಗೊಂಡಿದ್ದಾಳೆ. ಇದರಲ್ಲಿ ಫಸ್ಟ್ ಬಟರ್ ಮತ್ತು ಸಕ್ಕರೆ ಎರಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೀಟರ್ ಇದ್ದರೆ ಇನ್ನೂ ಒಳ್ಳೆಯದು, ಆದರೆ ನಮ್ಮ ಮನೇಲಿ ಬೀಟರ್ ಇಲ್ಲ, ಆದ್ದರಿಂದ ಅವಳು ಸ್ಪೂನನ್ನೇ ತಗೊಂಡಿದ್ದಾಳೆ ಮಿಕ್ಸ್ ಮಾಡೋದಕ್ಕೆ. ಇದರಲ್ಲಿ ಸಕ್ಕರೆ ಮತ್ತು ಬಟರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಅಂದರೆ ಒಂದು ಅರ್ಧ ಗಂಟೆಯಷ್ಟು ಹೊತ್ತು ಮಿಕ್ಸ್ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದು ಮಿಕ್ಸ್ ಆಗ್ತಾ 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 ಮೆಲ್ಟ್ ಆಗುತ್ತೆ, ಬಟರೆಲ್ಲ ಮೆಲ್ಟ್ ಆಗುತ್ತೆ ನೋಡಿ. ಮರದ ಸ್ಪೂನ್ ಇದ್ದರೆ ಇನ್ನೂ ಒಳ್ಳೆಯದು, ಮಿಕ್ಸ್ ಮಾಡಲಿಕ್ಕೆ ಚೆನ್ನಾಗಾಗುತ್ತೆ. ಸ್ಟೀಲ್ ಸ್ಪೂನ್ ಆದರೆ ಅದು ಪಾತ್ರೆ ಎಲ್ಲ ಮಾರ್ಕ್ ಆಗುತ್ತೆ ಅಂತ ಮರದ ಸ್ಪೂನ್ ತೊಗೊಂಡಿದ್ದಾಳೆ ಇಲ್ಲಿ. ಇನ್ನೊಂದು ಏನಂದರೆ, ಕೇಕ್ ಮಿಕ್ಸ್ ಮಾಡಬೇಕಿದ್ರೆ, ನಾವು ಕೇಕ್ ಬ್ಯಾಟರ್ನ ಮಿಕ್ಸ್ ಮಾಡಬೇಕಿದ್ರೆ, ಕೇಕ್ ಬ್ಯಾಟರ್ ರೆಡಿ ಮಾಡಬೇಕಿದ್ರೆ ಮಿಕ್ಸ್ ಆದಷ್ಟು, ಬೀಟ್ ಆದಷ್ಟು ಸಾಫ್ಟಾಗಿ ಬರುತ್ತೆ ಕೇಕ್. ಈಗ ಬಟರೆಲ್ಲ ಮಿಕ್ಸ್ ಆಗಿ ಬಟರ್ ಮೆಲ್ಟ್ ಆದ ನಂತರ ಈಗ ನಾಲ್ಕು ಎಗ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೀಟ್ ಮಾಡಬೇಕು.
ಅದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಬೇಕಿಂಗ್ ಸೋಡಾ, ಇಷ್ಟು ಇಷ್ಟೆಷ್ಟು ಸಾಕು ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡಬೇಕು. ಮತ್ತು ಇದನ್ನು ಕೂಡ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಅಷ್ಟು ಬೀಟ್ ಮಾಡಿ ಬೀಟ್ ಮಾಡಿ ಸಾಫ್ಟ್ ಆಗುತ್ತೆ. ಇದಕ್ಕೆ ಬೀಟರ್ ಇದ್ದರೆ ಇನ್ನೂ ಚೆನ್ನಾಗಿ ಬರುತ್ತೆ, ಫ್ಲಫಿಯಾಗಿ. ಅದು ಬೀಟ್ ಆದಾಗಲೇ ಗೊತ್ತಾಗುತ್ತೆ ಡಿಫ್ರೆನ್ಸ್. ಇದರ ಇಲ್ಲಿ ನಮ್ಮ ಮನೇಲಿ ಎಲೆಕ್ಟ್ರಿಕ್ ಬೀಟರ್ ಇಲ್ಲದೆ ಇರೋ ಕಾರಣ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಈಗ ಅಷ್ಟು ಸಾಫ್ಟ್ ಆಯ್ತಲ್ವ, ನೋಡಿದ್ರಲ್ಲ. ಈಗ ಇದಕ್ಕೆ ಮೈದಾ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಎರಡು ಕಪ್ ಮೈದಾ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡಿ, ಮತ್ತು ಈ ಮೈದಾ ಹಾಕಿದ ನಂತರ ಒಂದು ಹತ್ತರಿಂದ ಹದಿನೈದು ನಿಮಿಷ ಅಷ್ಟು ಬೀಟ್ ಮಾಡಿದರೂ ಸಾಕು. ಎಲ್ಲ ಮಿಕ್ಸ್ ಆಗೋ ತನಕ ನೀಟಾಗಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು, ನನ್ನ ಮಗಳು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಈಗಿಷ್ಟು ಮಿಕ್ಸ್ ಆಯ್ತಲ್ವ, ಇದರಲ್ಲಿ ಒಂದು ಅರ್ಧ ಭಾಗದಷ್ಟು ಬ್ಯಾಟರನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಂಡು ಮತ್ತೊಂದು ಅರ್ಧ ಭಾಗದಷ್ಟನ್ನು ಅದೇ ಪಾತ್ರದಲ್ಲಿ ಉಳಿಸ್ಕೊಂಡು ಅದರಲ್ಲಿ ಒಂದು ಭಾಗಕ್ಕೆ ವೆನಿಲಾ ಎಸೆನ್ಸ್, ನಿಮ್ಮ ಹತ್ರ ಯಾವುದೇ ಎಸೆನ್ಸ್ ಇದ್ದರೂ ನಡೆಯುತ್ತೆ. ಇಲ್ಲಿ ನನ್ನ ಹತ್ರ ಇರೋದು ವೈಟ್ ವೆನಿಲಾ ಎಸೆನ್ಸ್. ಅದನ್ನು ಪ್ಲೇನ್ ಫಸ್ಟ್ ಒಂದು ಭಾಗಕ್ಕೆ ಮಿಕ್ಸ್ ಮಾಡಿಕೊಂಡು ಇನ್ನು ಇರುವಂತಹ ಒಂದು ಅರ್ಧ ಭಾಗಕ್ಕೆ ಕೋಕೋ ಪೌಡರ್, ಒಂದು ಅರ್ಧ ಕಪ್ಪಷ್ಟು ಕೋಕೋ ಪೌಡರ್ ತೊಗೊಂಡಿದ್ದೀವಲ್ವ, ಅದನ್ನು ಮಿಕ್ಸ್ ಮಾಡಿದ್ದಾಳೆ. ಇಲ್ಲಿ ನಮ್ಮ ಮನೇಲಿ ಯಾವುದೇ ಕೇಕ್ ಮಾಲ್ಡ್ ಕೂಡ ಇಟ್ಕೊಂಡಿಲ್ಲ ನಾನು. ಮಾಮೂಲಿ ಸಿಂಪಲ್ಲಾಗಿ ಕುಕ್ಕರಲ್ಲೇ ಮಾಡ್ತೀನಿ, ಓವನ್ ಕೂಡ ಇಲ್ಲ. ಈಗ ಕುಕ್ಕರಲ್ಲೇ ಮಾಡಲಿಕ್ಕೆ ಕುಕ್ಕರಲ್ಲಿ ಕುಕ್ಕರದ್ದೇ ಒಂದು ಪಾತ್ರೆನ ತಗೊಂಡು ಅದಕ್ಕೆ ಎಣ್ಣೆ ಹಚ್ಚಿ ಅದರ ಮೇಲೆ ಮೈದಾ ಪುಡಿಯನ್ನು ಉದುರಿಸಿ ಅದರ ಮೇಲೆ ಈಗ ಅರ್ಧ ಭಾಗದಷ್ಟು ವೆನಿಲಾ ಮಿಕ್ಸ್ ಮಾಡಿಟ್ಕೊಂಡಿದ್ದಂತಹ ಬ್ಯಾಟ್ರನ್ನು ಹಾಕಿ ಅದ್ರ ಮೇಲೆ ಕೋಕೋ ಪೌಡರ್ ಒಂದು ಸ್ವಲ್ಪ ಸ್ವಲ್ಪ ಒಂದೊಂದು ಸ್ಪೂನ್ ಎರಡು ಸ್ಪೂನ್ ಅಷ್ಟು ಕೋಕೋ ಪೌಡರ್ ಮಿಕ್ಸ್ ಮಾಡಿದ್ದನ್ನು ಹಾಕಿ ಆ ಥರ ನೋಡಿ ನೋಡಿ ಹೀಗೆ ಹೀಗೆ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡು ಕೊನೆಯಲ್ಲಿ ನೋಡಿ ಡಿಸೈನ್ ಮಾಡ್ತಾಳೆ.
ಚೆನ್ನಾಗಿ ಟ್ಯಾಪ್ ಮಾಡ್ಕೋಬೇಕು, ಯಾಕಂದರೆ ಅದರಲ್ಲಿ ಏರ್ ಬಬಲ್ಸ್ ಇರುತ್ತೆ, ಮಿಕ್ ಬ್ಯಾಟ್ರಲ್ಲಿ ಏರ್ ಬಬಲ್ಸ್ ಇರುತ್ತಲ್ವ, ಅದೆಲ್ಲ ಕ್ಲಿಯರಾಗಿ ಓಪನ್ ಆಗಬೇಕು. ಈಗ ನೋಡಿ, ಇದ್ರ ಮೇಲೆ ಈ ಥರ ಡಿಸೈನ್ ಮಾಡಿದ್ದಾಳೆ. ಅದು ಬೇಕಾದ ನಂತರ ಹೇಗೆ ಕಾಣುತ್ತೆ ಅಂತ ನೀವೇ ನೋಡಿ. ಆಯಿತಾ? ಈಗ ನಾನೇನು ಮಾಡಿದ್ದೀನಿ, ಒಂದು ಹಳೆಯ ಕುಕ್ಕರ್ ಇಟ್ಕೊಂಡಿದ್ದೀನಿ ಕೇಕ್ ಮಾಡಲಿಕ್ಕೋಸ್ಕರ. ಅದರಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕಿ, ಕಲ್ಲುಪ್ಪು ಹಾಕಿ ಅದನ್ನ ಪ್ರೀ ಹೀಟ್ ಮಾಡಿಕೊಂಡು ಈ ಬ್ಯಾಟರ್ ಇರೋ ಪಾತ್ರೆನ ಅದರಲ್ಲಿಟ್ಟು, ಎಷ್ಟು ಚೆನ್ನಾಗಿದೆ ಡಿಸೈನ್. ಇದಾಯಿತು. ಅದರಲ್ಲಿಟ್ಟು ಗ್ಯಾಸ್ಕೆಟ್ ತೆಗೆದು ಕುಕ್ಕರ್ ಮುಚ್ಚಳ ಇಟ್ಟಿದ್ದೇನೆ. ಗ್ಯಾಸ್ಕೆಟ್ ಮತ್ತು ಕುಕ್ಕರ್ ವಿಷಲ್ ವೆಯ್ಟ್ರ್ ತೆಗೆದು ಕುಕ್ಕರ್ ಕ್ಲೋಸ್ ಮಾಡಿ ಬೇಕ್ ಮಾಡಿದ ನಂತರ ನೋಡಿ ಕೇಕ್ ಹೇಗಿದೆ, ವಾಲ್ಕೆನ ಥರ ಆಗಿದೆ ನೋಡಿ. ಪಾಪ ಫಸ್ಟ್ ಟೈಮ್ ಟ್ರೈ ಮಾಡಿದ್ದಾಳೆ ನನ್ನ ಮಗಳು, ಆದರೆ ತುಂಬ ಚೆನ್ನಾಗಿ ಬಂದಿದೆ. ಡಿಸೈನ್ ಮಾತ್ರ ಕೆಟ್ಟೋಯ್ತು ಹೊರತು ಟೇಸ್ಟ್ ಅಷ್ಟೇ ಚೆನ್ನಾಗಿ ಬಂದಿದೆ. Thanks for watching. ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಹೇಗಿತ್ತು ಅಂತ ಕ ಹಾಗೂ ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಯಾವತ್ತೂ. ಹಾಗೂ ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಯಾವ ಥರ ವೀಡಿಯೋ ಮಾಡಬೇಕು ಇನ್ನು ಅಂತ ಸಜೆಷನ್ ಮಾಡಿ ನನಗೆ. Thank you. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಈ ಥರ ಕೇಕ್ ಮಾಡೋದಕ್ಕೆ.